ತುಮಕೂರು ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ. ಹಾಗೆ ತುಮಕೂರಿನ ಜೂನಿಯರ್ ಕಾಲೇಜ್ ಫೀಲ್ಡ್ನಲ್ಲಿ ಈ ಒಂದು ಚುನಾವಣೆಯ ಪೂರ್ವ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಸೊ ಈಗ ನಮ್ಮ ಜೊತೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಅಶೋಕ್ ವೆಂಕಟ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಈ ಒಂದು ಲೋಕಸಭಾ ಚುನಾವಣೆಗೆ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಸಿದ್ಧಗೊಂಡಿದೆ?
ಸೊ ನಮಗೆ ಟೋಟಲ್ ಲೆವೆನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸೀಸ್ ಇದ್ದಾವೆ. ಒಂದು ತುಮಕೂರು ಎಂಟು eight constituencies and Chitradurga two constituencies and Bangalore rural one constituency Kunigal. So ಈ ಎಲ್ಲ ಲೆವೆನ್ ಕಾನ್ಸ್ಟಿಟ್ಯೂಯನ್ಸೀಸ್ಗೆ two thousand four sixty around polling booths ಇದ್ದಾವೆ. To four thousand four forty men deploy ಮಾಡಿದ್ದೀವಿ. Plus seven platoons K S K S R P and five companies C A P F deploy ಮಾಡಿದ್ದೀವಿ. So based on vulnerability, criticality and law and order situations and cluster booths, ಎಲ್ಲೆಲ್ಲಿ ಚಿಕ್ಕ ಜಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ವೋಟರ್ಸ್ ಬರುವಂಥ ಸಿಚುವೇಶನ್ ಇರುವ ಜಾಗದಲ್ಲಿ ಮೆನ್ ಡೆಪ್ಲಾಯ್ ಮಾಡಿದ್ದೀವಿ.
ಓಕೆ ಸರ್, ಇನ್ನು ಈ ಒಂದು ಚುನಾವಣೆಗೆ ಹೊರ ಜಿಲ್ಲೆಯಿಂದ ಜಿಲ್ಲೆಯಿಂದ ಹಾಗೆ ಹೊರ ರಾಜ್ಯದಿಂದ ಎಷ್ಟು ಪೊಲೀಸರು ಆಗಮಿಸಿದ್ದಾರೆ?
ಸೊ ನಮಗೆ ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಎಂಟುನೂರ ನಲವತ್ತು ಜನ ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ಸಿ ಎ ಪಿ ಎಫ್ ಒಬ್ಬರು C A S F company ಬಂದಿದೆ, ಮೂರು ಕೇರಳ ಎಸ್ ಎ ಪಿ ಬಂದಿದ್ದಾರೆ, ಒಂದು ತಮಿಳುನಾಡು ಎಸ್ ಎ ಪಿ ಬಂದಿದ್ದಾರೆ. ಇದು ಬಿಟ್ಟು ಏಳು ಕಂಪನೀಸ್, ಏಳು ಪ್ಲಾಟೂನ್ಸ್ ಏಳು platoons K S R P ಬ್ಯಾಂಗ್ಳೂರಿಂದ ಬಂದಿದೆ.
ಓಕೆ ಸರ್, ಇನ್ನು ಈ ಒಂದು ಮತಕೇಂದ್ರಗಳಲ್ಲಿ ಯಾವ ರೀತಿಯಾಗಿ ಪೊಲೀಸ್ ಭದ್ರತೆ ಇರುತ್ತೆ?
So normal polling normal polling booth, so ಒಬ್ಬ ಕಾನ್ಸ್ಟೇಬಲ್ ಅಥವಾ ಒಬ್ಬ ಹೋಮ್ ಗಾರ್ಡ್ ಇರ್ತಾರೆ. ಕ್ರಿಟಿಕಲ್ ಬೂತ್ಸ್ನಲ್ಲಿ ಒಬ್ಬ head constable plus home guard ಇರ್ತಾರೆ. ಈ ಜೊತೆಗೆ ಸೆಕ್ಟರ್ ಮೊಬೈಲ್ಸ್ ಇದ್ದಾವೆ, ಮತ್ತು ಸೆಕ್ ಸೂಪರ್ವೈಸರಿ ಮೊಬೈಲ್ಸ್ ಇದ್ದಾವೆ and D S P mobile ಇರುತ್ತದೆ. ರೈಟ್.
ಇದಿಷ್ಟು ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಅಶೋಕ್ ವೆಂಕಟ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಕವನ ಶಿವಣ್ಣ, nammakarnatakaTV, Tumakuru.